ನಮಸ್ತೆ ಮಾತಾ ವೀಕ್ಷಕರಿಗಳ. ಇನ್ನಿತ ಏನು ವಿಷಯನು ತುಳುಟೆ ಪಾತೆರ ಇಷ್ಟಪಡೆಯೊಂದುಲ್ಲೆ. ಆ ಕಾರಣ ಎಂಚಿನ ಪಂಡ, ಎಂಕಲ್ನ ಮಸ್ತ್ ವೀಕ್ಷಕರು ಇರ್ ಕನ್ನಡಡೆ ಪಾತೆರಂದುಲ್ಲಾರೆ. ಮಾತಾ ಕೃಷಿಕರ ನಡೆ ಪೋದಾನಾಗ ತುಳುಟು ಒಂಜಿ ಪಾತೆರದ ಎಂಕ್ಲೆಗ್ ವಿಡಿಯೋ ಸೆಂಡ್ ಮಲ್ಪೊಡು ಇರ್ ಪನ್ಪುನಂಚಿನ ಅಭಿಪ್ರಾಯ ಇತ್ತಿನ ಮೇರೆಗ್ ನಾನು ಇನ್ನಿತ ಈ ಸಂಚಿಕೆದ ಪಾತೆರನ್ನು ತುಳುಟೆ ಪಾತೆರ ಇಷ್ಟಪಡೆಯೊಂದುಲ್ಲೆ. ಆತ್ಮೀಯರೇ, ಯಾನು ಇನಿ ಬೆಳ್ತಂಗಡಿ ತಾಲೂಕುದ ಕಲೆಂಜ ಗ್ರಾಮದ ಸುಧೀಂದ್ರ ಜೈನ್ ಆರ್ನ ತೋಟಡು ಉಪ್ಪುನಂಚಿತ್ತಿನ. ಆ 3 ತಿಂಗಳು ದುಂಬು ಅಂಬೇರೆ ಎಂಕ್ಲೆಗ್ ಫೋನ್ ಮೂಲಕ ಸಂಪರ್ಕ ಮಲ್ತದೆ, ಎಂಕ್ಲನ ತೋಟ ಕೊರ ಭೇಟಿ ಕೊರಡು, ಆ ಎಂಕ್ಲನ ತೋಟಡು ಉಪ್ಪುನಂಚಿತ್ತಿನ ಒಂಜಿ ಆತ್ ಎಲಚುಕ್ಕಿ ರೋಗ ಬೆತ್ತದ ರೋಗದ ಸಮಸ್ಯೆಲುಲ್ಲನ ಆಯ್ಕೆ ಸೂಕ್ತವಾಯಿನಂಚಿತ್ತಿನ ಸಲಹೆಯನ್ನು ಮಾಹಿತಿಯನ್ನು ಕೊರಡು ಪನ್ಪುನ ಪಾತೆರದ ಮೇರೆಗೆ ಯಾನ್ ಎಂಬೆನ ತೋಟ ಭೇಟಿ ಕೊರ್ದಿತ್ತೆ. ಅಂಚಾಡ್ದಾರ ಇನಿ ಯಾನ್ ಆರನೇ ಪಾತೆರ ಬುಡ್ಂಡ ಯಾನ್ ಜಾಸ್ತಿ ಪಾತೆರ ಹೋಗ್ದು. ದಾಯಗಂದು ಪಂಡ, ಆ ಎಲಚುಕ್ಕಿ ರೋಗ ಪಂಡ ಎಂಚಿನ, ಆ ಸ್ಪಿಂಡಲ್ ಬಗ್ ಪಂಡ ಎಂಚಿನ, ಮೈಟ್ಸ್ ಪಂಡ ಎಂಚಿನ, ಅತ್ತನ ಬೇರುಳ ಎಂಚೆ ಉಪ್ಪುಂಡು, ಆ ಎಲೋಡಿಸಿಸ್ ಹಳದಿ ರೋಗ ಎಂಚೆ ಉಪ್ಪುಂಡು ಅನ್ನೋ ಬಗ್ಗೆ ನಾನು ಜಾತ ದುಂಬುದ ಆ ವಿಡಿಯೋ ಪಣೊಂದು ಬತ್ತೆ. ಬೊಕ್ಕ ಎಲಚುಕ್ಕಿ ರೋಗನ ವಾ ಕಾರಣಕ್ಕೆ ಬರ್ಪುಂಡು, ವಾ ಶಿಲೀಂಧ್ರದ ಬರ್ಪುಂಡು, ಆ ಜಾಸ್ತಿ ಆರ ಕಾರಣ ಎಂಚಿನ, ಅದಕ್ಕೆ ವಾ ಮೆಡಿಸಿನ್ಸ್ ಕೊರಡು ನಮ್ಮ, ಆ ಮೆಡಿಸಿನ್ ಟೆಕ್ನಿಕಲ್ ನೇಮ್ ಸಮೇತ ಏನು ದುಂಬುದ ಪೂರ ಸಂಚಿಕೆಡ್ ಪನೊಂದು ಬತ್ತಿನ ಹಿಡಿದಾರ ಅದನ್ನು ಇಲ್ಲ ಪಾತೆರಂದೆ. ಇನಿ ಮುಲ್ಪ ದಾದ ಆರ್ನ ಎಲಚುಕ್ಕಿ ರೋಗದ ನಿರ್ವಹಣೆ ಎಂಚ ಮಲ್ತೀರ್ ಅನ್ನೋ ಬಗ್ಗೆ ಮಾತ್ರ ನಾನು ಸಂಕ್ಷಿಪ್ತವಾದ ಪಾತೆರ ಇಷ್ಟಪಡೆಯೊಂದಿಲ್ಲ. ಸರ್ ನಮಸ್ತೆ ಸರ್.
ನಮಸ್ತೆ.
ಈರೊಂದು ಎಲ್ಲಿ ಪರಿಚಯ ಪನೊಲ್ಲಿ ಸರ್.
ಏನು ಸುಧೀಂದ್ರ ಜೈನ್, ಕಲೆಂಜ ಗ್ರಾಮ, ಪರಪು ಇಲ್ಲ ಇಲ್ಲ ಬೋದಾರೆ.
ಅದೇ. ಈರ್ ಎಂಕ್ಲೆನ ಸಂಪರ್ಕ ಮಲ್ತ್ ಬರ ಬಣ್ಣ ಹಿಡಿದ್ಬೇಕು ಮತ್ತು ರೋಗ ಎಲಚುಕ್ಕಿ ರೋಗದ ಬಗ್ಗೆ ಇರು ಪ್ರಸ್ತಾಪ ಮಾಡ್ತಾರೆ. ಈ ತೋಟ ಮಸ್ತ್ ಇತ್ತಂಡು. ಎಲಚುಕ್ಕಿ ರೋಗ ಇರು ತೋಟ ಎಂಚ ಇತ್ತಂಡು, ವಾ ಪ್ರಮಾಣ ಇತ್ತು ಪನ್ಪುನ ಬಗ್ಗೆ ಪನ್ಲೆ ಸರ್.
ಎಲೆಚುಕ್ಕಿ ರೋಗ ಸಾಧಾರಣ ಒಂಜಿ ವರ್ಷ ಬ್ಯಾಕ್ ಹಿಡ್ದು ಇರ್ತಂಡು. ಐಕ್ ಏನ ಬೇತೆ ಬೇತೆ ಮಾಹಿತಿ ಪ್ರಕಾರ ಮೈತ್ ಬೋರ್ಡ್ ಹೋದ್ರ ಅವನ ಐನ್ ಸಿಂಪಡಣೆ ಮಂತೆ ರಡರ್ ಸತಿ. ಅವಲ ಕಂಟ್ರೋಲ್ ಬರ್ತಿಜ್ಜಿ. ಮೈರ್ದು ನೆಕ್ಸ್ಟ್ ಬೊಕ್ಕೊಂಜಿ ಇಂಚೆನೆ ಎಂಕಲ್ನ ರಿಲೇಷನ್ ಅವ್ರಿಗೆ ಪಂಡೆರ್, ಇಂಚ ಇಂಚ ಒಂಜಿ ಉಪ್ಪಿನಂಗಡಿ ಬೇತೆ ರೀತಿದ ಮರ್ದು ಒಂಜಿ ಉಂಡು, ಐನ್ ಸಿಂಪಡಣೆ ಮಲ್ಪ ಕಂಟ್ರೋಲ್ ಬರ್ತದೆ.
ಎಲಚುಕ್ಕಿ ರೋಗ ಮರ್ದಿ.
ಐನ ಪನ್ನ ಪ್ರಕಾರ ಮಂತೆ. ತಲೆ ಇಂಕ ಇಂಪ್ರೂವ್ಮೆಂಟ್ ತೋಜಿ. ಬೊಕ್ಕ ಅಂಚೆನೆ ಅವು ಈ ಸರ್ತಿ ಜಾಸ್ತಿ ತೋಜಿಂಡು ಕರಿ ವರ್ಷ ಮಸ್ತ್. ಕರಿ ಸರ್ತಿ ಒಂಜಿ ಐನಾಜಿ ಇತ್ತಂಡೆ, ಈ ಸರ್ತಿ ಸಾಧಾರಣ ಅರ್ಧ ಅರ್ಧ ತೋಟಕ್ಕೆ ಒಂದು ಚೇಂಜ್ ಆದಿತ್ತು, ಬೇತೆ ಬೇತೆ ರೀತಿ ದೈಕುಲು.
ಎಲಚುಕ್ಕಿ ರೋಗದ ಲಕ್ಷಣ ಎಂಚ ಇತ್ತು ಸರ್ ಈ ತೋಟಡು?
ಎಲೆ ಚುಕ್ಕಿ ರೋಗ ಐಟ್ ರಡ್ಡ್ ಮೂಜಿ ಟೈಪ್ ತೋಜೊಂದಿತ್ತು. ಕೆಲವು ಒಲಿಕ್ಕುಲು ಮಂಜೋಲು ಕೆಂಪು ಕಲರ್ ತಿರ್ಗೊಂದಿತ್ತ. ಕೆಲವು ಒಲಿಕ್ಲು ಚುಕ್ಕೆ ಬೂರ್ನ ಅವು ಬೊಕ್ಕ ಬರ್ನಾಪು ನಡೆಗೆ ಫುಲ್ಲು. ಅಂಚೆನೆ ಅದ ಅದು ದೈಕುಲ ವೀಕ್ ಬರೋಂದಿತ್ತ, ಕುಬ್ಬೆ ಬರೋ ಸಪುರ ಬರೋಂದಿತ್ತು. ಅವೇ ಆ ರೀತಿ ನಾಯಿನಕ ಇಂಕ ಒಂಜಿ ದಿನ ಈರ್ನ ವಿಡಿಯೋ ಬೇತೆ ನೆಟ್ ಮಾಹಿತಿ ಕೊರೊಂದಿತ್ತಾರೆ. ಐನ್ ತೂದು ಕಾಲ್ ನಂಬರ್ ಇತ್ತು, ಕಾಲ್ ಮಂತೆ.
ಸರ್.
ಆ ಪ್ರಕಾರ ಇರ್ ಬರ್ತಾರೆ, ಹಿಂಗ ಪೂರ ವೀಕ್ಷಣೆ ಮಂತದ್ದು ಪಂಡರ್ ವಿಷಯ ಇಂಚ ಇಂಚ ಉಂಡು, ಇಂಚ ಮನ್ಪೊಡಾಪುಂಡು, ಬೇತೆ ಬೇತೆ ರೀತಿ ತಾಯ್ಕ ಉಂಡು ಪ್ರಯೋಗ ಮನ್ಪೊಲಿ ಮರ್ದು. ಆ ಪ್ರಕಾರ ರಡ್ಡ್ ಸರ್ತಿ ಸ್ಪ್ರೇ ಮಂತೆ. ಫಸ್ಟ್ ಸ್ಪ್ರೇ ಒಂಜಿ ಟೈಪು ಐಟ್ ಐನ್ ಬಗೆ ತೊಂದಿತ್ತು. ನೆಕ್ಸ್ಟ್ ಐನ್ ಬಗೆ ಇತ್ತು, ಐಟ್ ರಡ್ಡ್ ಚೇಂಜ್ ಮಂತಿತ್ತು. ಆ ಪ್ರಕಾರ ಮಂತದೆ 100% ಎಂಕ್ ಇದ ಕ್ಲಿಯರ್ ಬತ್ತಂತೆ. ಹೊಸ ಒಲಿಕ್ಲು ಪೂರ ಕ್ಲಿಯರ್ ಆದ್ ಬತ್ತನ, 100% ಬತ್ತನ, ಡೌಟ್ ಇಜ್ಜಿ.
ಅಂಚ. ಅವೇ ಇತ್ತೆ ಈ ಎಲಚುಕ್ಕಿ ರೋಗ ಎತ್ತನ ಮರ್ದು ಹಾಕಿ ಬೊಕ್ಕ ಇತ್ತೆ ಪೂರ ಪಚ್ಚೆ ಬಣ್ಣಗೆ ಬೈದ್ರೆ?
ಬರ್ತೇನೆ, ಬರ್ತೇನೆ, ಬರ್ತೇನೆ.
100%?
100% ಬರ್ತೇನೆ.
ರಿಸಲ್ಟ್ ಬೈದೇನೆ.
ಬರ್ತೇನೆ.
ವೀಕ್ಷಕರೇ, ಯಾನ್ ದಾದ ಪನರ ಇಷ್ಟಪಡೆಯೊಂದಿಲ್ಲ ಪನ್ನಗ, ಆ ಎಲಚುಕ್ಕಿ ರೋಗ ಎಂಕ್ಲು ದಾದಾ ಮಾಹಿತಿ ಮಲ್ಪನ ಅಥವಾ ದಾದಾ ಮೆಡಿಸಿನ್ಸ್ ಕೊರ್ಪನ ಅವು ಒಂಜಿ ಭಾಗ. ಅವೇರ್ದು ಹೆಚ್ಚಾದ ಪ್ರಿಕಾಷನ್ ಬೇರೆ ಮಸ್ತ್ ಐಟ್ ಜವಾಬ್ದಾರಿಗೆ ಗೆತ್ತೊಂದಿರು. ದಾಯನ್ ಪಂಡ ಎಲಚುಕ್ಕಿ ರೋಗದ ಬಗ್ಗೆ ಎಂಕ್ಲೆನ ತೋಟನ್ ತೂವರ ಮಸ್ತ್ ಫಾರ್ಮರ್ಸ್ ಲೆಪ್ಪೇರು. ಲೆತ್ತದನ ಎಂಕ್ಲು ತೋಟಕ್ಕೆ ಪೋದನಾಗ ಜಾತ ಮಾಹಿತಿ ಎಂಕ್ಲು ಪನ್ಪ ಪಂಡದನ ಕೃಷಿಕರ ಸುಮಾರು ತಪ್ಪು ಮಾಹಿತಿ ಲಿಪ್ಪ. ದಾದ ಪಣ್ಣಗ ಎಲಚೊಕ್ಕಿ ರೋಗ ಮರ್ದು ಕೊರ್ನ ಎಂಕ್ಲನ ಇತ್ತನ ಕಂಗುಲ ಪೊತ್ತುದು ಪೋಪುಣ ದಾನ್ನ, ಅತ್ರ ಇತ್ತನ ಫಿಂಗರ್ ಸೈಪುಣ ದಾನ್ನ, ಆ ಸೋಗೆ ಕಂಪ್ಲೀಟ್ ಉಣ್ಗುದು ಪೋಪುಣ ದಾನ್ನ, ಈ ತರತ ತಪ್ಪು ಮಾಹಿತಿ ಇಲ್ಲ. ಬೊಕ ಕೆಲದ ಕಡೆ ಏನ ಪನ್ನಾಗ ಎಂಕ್ಲು ಮೈ ತುತ್ತು ಹಾಕಿದಾನೆ ಪೋಪುಣ ದಾನ, ಅವೆಟ್ಟೆ ಕಂಟ್ರೋಲ್ ಆಪುಣ ದಾನ್ನ, ಈ ತರತ ಭಾವನೆ ಲಿಪ್ಪ. ಬಟ್ ಎಂಬೇರು ಅಂಚತ್ ದಾದಾ ಏನ ಲೆಪ್ಪುಡ್ದಿರೆ ಒಂಜಿ ಆತ ಮಾಹಿತಿ ಮಲ್ಲೆ ಪಂಡೆರ. ಯಾನ್ ಮಾಹಿತಿ ಮಲ್ತಿನ ತಕ್ಷಣನೇ ಆರು ದಾದಲ ಐತ ಬಗ್ಗೆ ಒಂಜಿ ವ್ಯತ್ಯಾಸ ಮಲ್ಪಂದೆ ತಕ್ಷಣ ಪಾಸಿಟಿವ್ ಆದ ಯೋಚನೆ ಮಲ್ತದು ತಕ್ಷಣ ಶ್ರೀನಾಶಕನ ಸಿಂಪಡಣೆ ಮಲ್ತೀರ್. ಒತ್ತು ಒತ್ತು ಒಂಜಿ 25 ಡೇಸ್ ದೇರ್ ಬೊಕ್ಕ ಪಿರ ಸೆಕೆಂಡ್ ಟೈಮ್ ಆರು ಅಪ್ಲೈ ಮಲ್ತೀರ್. ಅಂಚಾಡ್ದರ ಯಶಸ್ವಿಯಾದ ತೋಟ ಆರ್ನ ನಿರ್ಮೂಲನ ಆತ ಎಲಚುಕ್ಕಿ ರೋಗ ಅಂದು. ಕಾರಣ ಏನ ಪನ್ನಗ ಎಲಚುಕ್ಕಿ ರೋಗ ಎತ್ತಂದ ಕೃಷಿಕರು ಸೂಕ್ತ ಸಲಹೆ ಮಾಹಿತಿ ಇಡು ಅದ್ರ ಬಗ್ಗೆ ಒಂಚೂರು ಸೀರಿಯಸ್ನೆಸ್ ಆಸಕ್ತಿಗೆ ತಂದು ಐನು ನಿರ್ಮೂಲನೆ ಮಾಡ್ತಾರೆ ಪ್ರಯತ್ನ ಮಾಡ್ತಂದ 100% ನಮಗೆ ಕಂಟ್ರೋಲ್ ಸಾಧ್ಯತೆ ಉಂಟು. ಒಂದು ಎಂಕ್ಲು ಮರ್ದು ಕೊರ್ಪುನ, ಎಂಕ್ಲು ಮಾಹಿತಿ ಕೊರ್ಪುನ ಏತು ಮುಖ್ಯನ ಅವೇರ್ದ ಅವನ ಹೆಚ್ಚಾದ ನಿಕ್ಲು ಬಳಕೆ ಮಲ್ಪಂಚ ಕೃಷಿಕರು ಸೂಕ್ತವಾಯಿನ ಐನು ಕೆಲವೊಂದು ಸಲ್ಲಿಲೆ ಮಾಹಿತಿ ಇರಲ್ಲ. ಆ ಸೋಗೆ ಎತ್ತು ಐನ್ ಸೋಗೆ ನಂಚನೆ ಕಟ್ ಮಲ್ತ್ ಗೆತ್ತೊನೋಡು, ಬೊಕ ಮರ್ದ ಹಾಕೋನಾಗ ಮುದ್ದೆ ಪಾತಿನ ಪಿಂಗರಾಗ ಹಾಕುನ ಅಂತಿತ್ತನ ಸೋಗೆ ಕಡಿಕೆ ಮೇಲ್ಮೈ ಎಂಚ ಹಾಕೋಡು, ಬೊಕ್ಕ ಮರ್ದ ಹಾಕಿದ ಬೊಕ್ಕ ಕೆಲವು ಕೆಲವು ಇಂಜಿಲಿ ಸೂಕ್ಷ್ಮ ಕೆಲಸ ಇಲ್ಲ. ಐನ ತೋಟ ನಮ್ಮ ಎಂಚ ತಗೊಂಡು ಇಪ್ಪೋಡು, ರೋಗ ಬರದಾಗ ನೆಕ್ಸ್ಟ್ ಕಂಟ್ರೋಲ್ ಮಂತ ಕ್ರಮಕ್ಲ ಎಂಚ ಐನ ಮಾತ್ರ ಸಂಕ್ಷಿಪ್ತವಾದ ಮಂತೊಂದು ಪೋಣದಂಡ ಖಂಡಿತವಾದ ಮಗಲ ರೋಗ ಸಂಪೂರ್ಣವಾದ ನಿರ್ಮೂಲನ ಸಾಧ್ಯ ಉಂಟು. ಮಾತಾ ವೀಕ್ಷಕರಿಗಳ ಎಂಕ್ಲು ಕಡೆತ ಅದೇರು ದಾದಾ ಸುಮಾರು ಜನ ಕೃಷಿಕರು ಎಲ್ಚುಕ್ಕಿ ರೋಗ ಎತ್ತನ ಉಳ್ಳೇರು. ಅಕ್ಲ ಏನ್ ಅಭಿಪ್ರಾಯ ದಾದಾ ಪಾನ್ರ ಇಷ್ಟಪಡೆ ಪರುನ್?
ಎನ್ನ ಸ್ವಂತ ಅಭಿಪ್ರಾಯ ಪ್ರಕಾರ ಎಂಕ್ ಮಸ್ತ್ ಇಂಪ್ರೂವ್ಮೆಂಟ್ ಆತಂಡ್. ಐಟಿನ ರಡ್ಡ್ ಡೌಟ್ ಇಜ್ಜಿ. ಅಂಡ ಬೇತೆ ಬೇತೆ ಪ್ರಯೋಗಡು ಐಟ್ ಎಂಕ್ ಸಕ್ಸಸ್ ದಿಕ್ಕಿಜ್ಜಿ. ಈ ಸರ್ತಿ ಐಟ್ ಖಾಲಿ ಒಂಜಿ ರಡ್ಡ್ ರಡ್ಡರ ತಿಂಗಳು ಗ್ಯಾಪ್ ಎಂಕ್ ಸಕ್ಸಸ್ ತೋಜಿದಂಡೆ 100% ಪನ್ಪೈನ ಕ್ಲಿಯರ್ ಉಂಟು.
ಓಕೆ, ಆತ್ಮೀಯ ವೀಕ್ಷಕರೇ, ಆರ್ ಪನ್ಲೆಕನೆ ಮಾತಾ ಕೃಷಿಕರ್ಲ ದಾದಲ್ಲ ಒಂಜಿ ನಿಕ್ಲೆಗ್ ಐತ ಬಗ್ಗೆ ಲಸಿಕೆ ರೋಗದ ಬಗ್ಗೆ ಮಾಹಿತಿ ಬೋಡ್ತಿಂದ ಮಾಹಿತಿ ಕೇಂದ್ರಂಡ ಆ ಮಾಹಿತಿ ನಿಕ್ಲೆ ಪನ್ನ ಇಡ್ಬೇಕ ಸರಿಯಾದ ರೀತಿ ನಿಕ್ಲು ಫಾಲೋ ಅಪ್ ಮಾಡ್ತದೆ. ಆ ಸರಿಯಾದ ರೀತಿ ಆ ಮೆಡಿಸಿನ್ಸ್ ಬಳಕೆ ಮಾಡ್ತಾರಂಡ ಸಮಗ್ರವಾದ ಎಲಚುಕ್ಕಿ ರೋಗವನ್ನು ನಮ್ಮ ನಿರ್ಮೂಲನ ಮಲ್ಪ ಸಾಧ್ಯ ಉಂಟು. ಈ ಪಾತ್ರ ದಾಯಪನದಲ್ಲಿ ಬಂದಾಗ ಇದು ನಮ್ಮ ಕರಾವಳಿ ಭಾಗದ ಬೇತೆ ಬೇತೆ ಸುಳ್ಯ ಆದಿಪ್ಪು, ಪುತ್ತೂರು, ಬಂಟ್ವಾಳ, ಕಾರ್ಕಳ ಅಥವಾ ಬೇತೆ ಬೇತೆ ಭಾಗದ ನಮ್ಮ ಎಲಚುಕ್ಕಿ ರೋಗ ತಾಲೂಕುಗಳು ಜಾಸ್ತಿ ಉಂಟು ಇಂಚಿಪ್ಪು. ಆಂಡ ಬೆಳ್ತಂಗಡಿ ತಾಲೂಕು ಅಂಡಲ ನಮ್ಮ ಕೃಷಿಕರು ಮಾತ್ರ ಸಾಮೂಹಿಕವಾದ ಎಲಚುಕ್ಕಿ ರೋಗವನ್ನು ನಮ್ಮ ನಿರ್ವಹಣೆ ಮಲ್ಪರ ಪ್ರಯತ್ನ ಮಲ್ತಂದ ಅಟ್ಲೀಸ್ಟ್ ನಮ್ಮ ಬೆಳ್ತಂಗಡಿ ತಾಲೂಕು ಅಂಡಲ ಕೃಷಿಕರು ಮಾತೆರ್ಲ ಪ್ರಯತ್ನದ ಮೂಲಕ ಒಂಜಿ ಸುಸ್ಥಿರ ಕೃಷಿ ನಾವು ಬೆಳ್ತಂಗಡಿ ಅಡಿಕೆಯನ್ನು ಮಲ್ಪರ ಸಾಧ್ಯತೆ ಉಂಟು. ಅಂಚಾದ ಮಾತಾ ಕೃಷಿಕರೆಲ್ಲ ಆಸಕ್ತಿ ವಹಿಸದು ಪ್ರಾರಂಭ ಎಲಚುಕ್ಕಿ ರೋಗದ ಬಗ್ಗೆ ಒಂದು ಆತ ಅವೇರ್ನೆಸ್ ಗೆತ್ತೊನ್ಲೆ, ಮಾಹಿತಿ ಗೆತ್ತೊನ್ಲೆ, ತಕ್ಷಣ ಏನು ನಿರ್ಮಾಣ ಮಲ್ಪರ ಅಂಚಿತ್ತಿನ ಪ್ರಯತ್ನ ಕೈಪಾಡಿದ ಖಂಡಿತವಾದ ತೋಟ ಒತ್ತೊಂದು ಸಾಧ್ಯ ಉಂಡು ಪನೊಂದು ಕಡೆಕಾದು ಸರ್ ಈರೆಗ್ಲ ಮಸ್ತ್ ಎಂಕ್ಲೆಗ್ ಸಹಕಾರ ಕೊರ್ನ ಈ ಸಂದರ್ಭದಲ್ಲಿ ಧನ್ಯವಾದ ಕೊರೊಂದುಲ್ಲ.
ಧನ್ಯವಾದ.
ಬೊಕ್ಕ ಮಾತಾ ವೀಕ್ಷಕರಿಗ್ಲ ಈ ಸಂದರ್ಭ ಧನ್ಯವಾದ ಪನೊಂದುಲ್ಲ.